ಸ್ನೇಹಿತರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆ ಶಿವಮೊಗ್ಗದಲ್ಲಿ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಈ ಥರ ಇದ್ದಿದ್ದು ಶುಂಠಿ ನೋಡೋದಾದರೆ, ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 3150 ರೂಪಾಯಿ ಒಂದು ಕ್ವಿಂಟಲು. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಈ ರೀತಿ, ಮತ್ತು ಈ ರೀತಿ ಇದ್ದಿದ್ದು 3000 ರೂಪಾಯಿ ಇದೆ. ಇದು ಆಯ್ತಲ್ಲ ಗುಡ್ಡೆ ಇದನ್ನೇ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 2200 ರೂಪಾಯಿ ತುಂಡು ಚಿಕ್ಕದು ಈ ಥರ ಇದ್ದಿದ್ದು. ಮಧ್ಯಮ ನೋಡೋದಾದರೆ 2600, 2760 ರೂಪಾಯಿ. ಇಂದಿನ ಟೆಂಡರ್ ಮಾರ್ಕೆಟದಲ್ಲಿ ರೇಟನ್ನು ಶೇರ್ ಮಾಡಲಾಗಿದೆ. ಮತ್ತು ಇನ್ನೊಂದು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ, ಏನೈತಿ ರೇಟು ಇಂದಿನ. ಹಿಮಾಚಲ ರೇಟ್ ನೋಡೋದಾದರೆ 60 ಕೆಜಿಗೆ 1600, 1700, 1750 ರೂಪಾಯಿ 60 ಕೆಜಿ. ಮತ್ತು ಇನ್ನೊಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ, ಗರಿಷ್ಠ ಕನಿಷ್ಠ ನೋಡೋದಾದರೆ 2200, 2780 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 2600 ರೂಪಾಯಿ, 2500 ಈ ರೀತಿ ಇದೆ. ಮತ್ತು ರೆಗೋಡಿ ಜಿಂಜರ್ ನೋಡೋದಾದರೆ 60 ಕೆಜಿಗೆ 1200 ರೂಪಾಯಿ ತುಂಡು ಇದ್ದಿದ್ದು, ಚಿಕ್ಕದು ತುಂಡು ಇದ್ದಿದ್ದು 1200 ರೂಪಾಯಿಗೆ 60 ಕೆಜಿ. 1300 ರೂಪಾಯಿ ಇದೆ. 1450 ರೂಪಾಯಿ ಟಾಪ್ ರೇಟು. ಈ ರೀತಿ ದಪ್ಪ ಚೆನ್ನಾಗಿದ್ದಿದ್ದು ನೋಡೋದಾದರೆ ಶಿವಮೊಗ್ಗದಲ್ಲಿ ಇಂದಿನ ಮಾರುಕಟ್ಟೆ ಈ ರೀತಿ ಇದೆ. ಮತ್ತು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 2000ರಿಂದ 2600 ರೂಪಾಯಿ ತನಕ ಇದೆ. 2000ದಿಂದ 2600 ರೂಪಾಯಿ ಇದೆ. ಮತ್ತು ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ತನಕ ಇದೆ ಇಂದಿನ ಮಾರುಕಟ್ಟೆ. ಏನು ರೇಟಂತೂ ಗಗನಕ್ಕೆ ಇಳಿದು ಹೋಯಿತು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಿಮ್ಮ ಕೈಯಲ್ಲಿ ಇರಬೇಕಾದ್ರೆ ಹೀಗ್ಯಾಕೆ ಆಗಬೇಕಾಗಿತ್ತು. ಹಾಸನದಲ್ಲಿ ನೋಡೋಣ, 1300 ರೂಪಾಯಿಯಿಂದ 1600 ರೂಪಾಯಿ ತನಕ ಇದೆ. ಒಳ್ಳೆ ಚೆನ್ನಾಗಿದ್ದಿದ್ದು ನೋಡೋದಾದರೆ 2200 ರೂಪಾಯಿ ಒಂದು ಕ್ವಿಂಟಲ್ಗೆ ಟಾಪ್ ರೇಟು. 1450 ರೂಪಾಯಿ ಮಧ್ಯಮ ಬೆಲೆ. ಮಹಾರಾಷ್ಟ್ರದಲ್ಲಿ ನೋಡೋಣ, 2600 ರೂಪಾಯಿಲಿಂದ 3800 ರೂಪಾಯಿ ತನಕ ಇದೆ ಮಹಾರಾಷ್ಟ್ರದಲ್ಲಿ. 2600 ರೂಪಾಯಿಯಿಂದ 3800 ರೂಪಾಯಿ ತನಕ ಇದೆ. ಅದು ಹೆಂಗಂದರೆ ಸ್ವಲ್ಪ ಶುಂಠಿ ಬೆಳೆಯೋದು ಅಲ್ಲಿ ಕಡಿಮೆ, ಹಾಗಾಗಿ ರೇಟ್ ಸ್ವಲ್ಪ ಜಾಸ್ತಿ ಐತೆ.
ಒಳ್ಳೆ ರೇಟ್ ಐತೆ ಇಲ್ಲಿ, ಏನು ಮಾಡೋಕ್ಕಾಗಲ್ಲ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬಿದ್ರಿ ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you, bye.